ಎಸ್, ಎಲ್ಲರಿಗೂ ನಮಸ್ಕಾರಗಳು and welcome to the Karnataka Academy. Yes, ನಾವು ಇಂದಿನ ತರಗತಿಯಲ್ಲಿ ಆರನೇ ತರಗತಿಯ ಅಧ್ಯಾಯ ಐದು ಉದ್ದದ ಅಳತೆ ಮತ್ತು ಚಲನೆ ಅಂತಕ್ಕಂತಹ ಪಾಠದ ಒಂದು ಎಲ್ ಬಿ ಎ ಕ್ವಶನ್ಸ್, ಇಲ್ಲಿ ಸಮ್ ಫಿಲ್ ಇನ್ the blanks ಕೂಡ ಇದೆ, ಅದೇ ರೀತಿಯಾಗಿ ಎಮ್ ಸಿ ಕ್ಯೂಸ್ ಇದೆ, ಹಾಗೆ ಮ್ಯಾಚ್ the followings ಕೂಡ ಇದ್ದಾವೆ. ಅವುಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ ಅಂತ ಹೇಳಿದೆ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ಬಟ್ಟೆ ಅಂಗಡಿಯವನು ಬಟ್ಟೆಯ ಉದ್ದವನ್ನು ಅಳೆಯಲು ಡ್ಯಾಶ್ದಿಂದ ತಯಾರಿಸಲ್ಪಟ್ಟ ಮೀಟರ್ ಅಳತೆ ಪಟ್ಟಿಯನ್ನು ಬಳಸ್ತಾನೆ. ಹಾಗಾದರೆ ಬಟ್ಟೆ ಅಂಗಡಿಯಲ್ಲಿ ನಾವು ಯೂಶ್ವಲಿ ನೋಡಿರ್ತೀವಿ, ಹೌದಾ? ಬಟ್ಟೆಯ ಉದ್ದವನ್ನು ಅಳಿಲಿಕ್ಕೆ ಯಾವ ಒಂದು ಮೀಟರ್ ಅಳತೆ ಪಟ್ಟಿಯನ್ನು ಉಪಯೋಗಿಸ್ತಾರೆ, ಯಾವುದರಿಂದ ತಯಾರಿಸಲ್ಪಟ್ಟಿರುತ್ತೆ ಅಂಥೇಳಿ ನಾವು ನೋಡಿದಾಗ ಲೋಹದಿಂದ ತಯಾರಿಸಲ್ಪಟ್ಟ ಒಂದು ಮೀಟರ್ ಅಳತೆ ಪಟ್ಟಿಯನ್ನು ಏನು ಮಾಡ್ತಾರೆ ಅಂತಂದರೆ ಆ ಒಂದು ಬಟ್ಟೆ ಅಂಗಡಿಗಳಲ್ಲಿ ಬಟ್ಟೆಯ ಉದ್ದವನ್ನು ಅಳೀಲಿಕ್ಕೆ ಬಳಸ್ತಾರೆ ಅಂಥೇಳಿ ನೋಡ್ಬೋದು, ಲೋಹದಿಂದ. ಓಕೆ, ನೆಕ್ಸ್ಟ್, ನವೀನನ ಅಂಗಿಯನ್ನು ಹೊಲಿಗೆ ಮಾಡಲು ಟೈಲರ್ ಅವನ ಅಳತೆ ತೆಗೆದುಕೊಳ್ಳಲು ಡ್ಯಾಶ್ ಅಳತೆ ಟೇಪನ್ನು ಬಳಸುತ್ತಾರೆ. ಓಕೆ, ನವೀನನ ಅಂಗಿಯನ್ನು ಹೊಲಿಗೆ ಮಾಡಲಿಕ್ಕೆ ಟೈಲರ್ ಹತ್ರ ಹೋಗಿರ್ತಾನೆ, ಆವಾಗ ಅವನ ಅಳತೆಯನ್ನು, ಓಕೆ, ಅವನ ದೇಹದ ಅಳತೆಯನ್ನು ಅಳತೆ ಮಾಡಲಿಕ್ಕೆ ಯಾವ ರೀತಿಯಾದಂಥ ಒಂದು ಟೇಪನ್ನು ಬಳಸ್ತಾರೆ ಅಂತಂದರೆ ನಮ್ಯ ಅಂತ ಹೇಳಿ ಕರಿತೀವಿ. ಹಾಗಾದರೆ ಏನಿದು ನಮ್ಯ ಅಂತ ನೋಡೋದಾದರೆ ಫ್ಲೆಕ್ಸಿಬಲ್ ಅಂತ ಹೇಳಿ ಕರಿತೀವಿ. ಓಕೆ, ಯೂಶ್ವಲಿ ನೀವು ಅಳತೆ ಟೇಪನ್ನು ನೋಡಿರ್ತೀರಲ್ವ, ಅದನ್ನು ನಮ್ಯ ಒಂದು ಅಳತೆ ಟೇಪ್ ಅಂತ ಹೇಳಿ ಕರಿತೀವಿ, ಫ್ಲೆಕ್ಸಿಬಲ್ ಅಂತ ಹೇಳಿ ಕರಿತೀವಿ. ಫ್ಲೆಕ್ಸಿಬಲ್ ಆಗಿರ್ತಕ್ಕಂತಹದ್ದು, ಅದಕ್ಕೆ ನಮ್ಯ ಅಳತೆ ಟೇಪ್ ಅಂತ ಹೇಳಿ ಕರಿತೀವಿ. ಓಕೆ, then third question ಬಂದುಬಿಟ್ಟು, ಉದ್ದವನ್ನು ನಿಖರವಾಗಿ ಅಳೆಯಬೇಕಾದರೆ ಡ್ಯಾಶ್ ಬಿಂದು ಅತ್ಯಂತ ಮುಖ್ಯ ಆಗಿರ್ತದೆ. ಉದ್ದವನ್ನು ನಿಖರವಾಗಿ ಅಳೆಯಬೇಕಾದ್ರೆ, ಓಕೆ, ಹಾಗಾದರೆ ಇಲ್ಲಿ ಡ್ಯಾಶ್ ಬಿಂದು, ಹಾಗಾದರೆ ಯಾವ ಬಿಂದು ಅತ್ಯಂತ ಮುಖ್ಯವಾಗಿರ್ತದೆ ಅಂಥೇಳಿ ನಾವು ನೋಡಿದಾಗ ನಿರ್ದೇಶಕ ಬಿಂದು ಅಂತ ಹೇಳಿ ಕರಿತೀವಿ. ಯಾವ ಬಿಂದು? ನಿರ್ದೇಶಕ ಬಿಂದು. ಹಾಗಾದರೆ ಏನಿದು ನಿರ್ದೇಶಕ ಬಿಂದು ಅಂಥೇಳಿ ನಾವು ನೋಡಿದಾಗ, ಈಗ ಫಾರ್ ಎಕ್ಸಾಂಪಲ್ ದೆಹಲಿ ಅಂತಕ್ಕಂತಹದ್ದು ನಾನಿರ್ತಕ್ಕಂತಹ ಪ್ರದೇಶದಿಂದ ಇಲ್ಲಿ ನಾನಿರ್ತಕ್ಕಂಥ ಪ್ರದೇಶದಿಂದ ಟ್ವೆಂಟಿ ಕಿಲೋಮೀಟ್ರ್ ಏನಾಗಿದೆ ಅಂತಂದರೆ ದೂರ ಇದೆ. ಹಾಗಾದರೆ ನಾನು ದೆಹಲಿಗೆ ಹೋಗಬೇಕು ಅಂತಂದರೆ ಇಲ್ಲಿ ಟ್ವೆಂಟಿ ಕಿಲೋಮೀಟರ್ಸನ್ನು ನಾನು ಚಲಿಸಬೇಕಾಗಿದೆ. ಹಾಗಾದರೆ ಇಲ್ಲೇನು ಟ್ವೆಂಟಿ ಕಿಲೋಮೀಟ್ರ್ ಇದೆ ಅಲ್ವಾ, ಇದು ಒಂದು ಪ್ಲೇಸ್. ಈ ಪ್ಲೇಸನ್ನು ನಾವೇನಂತ ಕರಿತೀವಿ ಅಂತಂದರೆ ನಿರ್ದೇಶಕ ಬಿಂದು. ಓಕೆ, ಒಂದು ನಿರ್ದಿಷ್ಟ ಬಿಂದುವಿನಿಂದ ದೂರವನ್ನು ವ್ಯಾಖ್ಯಾನಿಸಿದರೆ ಅದನ್ನು ಒಂದು ನಿರ್ದೇಶಕ ಬಿಂದು ಅಂತ ಹೇಳಿ ಕರಿತೀವಿ. ನಾನು ಇಲ್ಲಿಂದ ಇಲ್ಲಿಗೆ ಚಲಿಸಬೇಕಾಗಿದೆ, ಹಾಗಾದರೆ ಇಲ್ಲಿ ನಿರ್ದೇಶಕ ಬಿಂದು ಯಾವುದು ಅಂತಂದರೆ this one, ಅದಕ್ಕೆ ನಿರ್ದೇಶಕ ಬಿಂದು ಅಂತ ಹೇಳಿ ಕರಿತೀವಿ.
ಓಕೆ, ಒಂದು ವಸ್ತುವಿನ ಸ್ಥಾನವು ನಿರ್ದೇಶಕ ಬಿಂದುವಿನಿಂದ ಕಾಲದೊಂದಿಗೆ ಬದಲಾಗುತ್ತಿಲ್ಲವಾದರೆ ಆ ವಸ್ತುವು ಡ್ಯಾಶ್ ಸ್ಥಿತಿಯಲ್ಲಿದೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ನಿರ್ದೇಶಕ ಬಿಂದು ಇದೆ, ಆದರೆ ಅಲ್ಲಿ ಆ ನಿರ್ದೇಶಕ ಬಿಂದು ವಸ್ತುವಿನ ಸ್ಥಾನ ಏನಾಗ್ತಿಲ್ಲ ಅಂತಂದರೆ ನಿರ್ದೇಶಕ ಬಿಂದುವಿನಿಂದ ಕಾಲದೊಂದಿಗೆ ಬದಲಾಗ್ತಿಲ್ಲ. ಹಾಗಾದರೆ ಇಲ್ಲಿ ಏನನ್ನು ಅರ್ಥ ಮಾಡ್ಕೋಬೇಕು ನಾವಿಲ್ಲಿ ಅಂತಂದರೆ ವಸ್ತು ಚಲಿಸ್ತಾ ಇಲ್ಲ, ಹಾಗಾದರೆ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ನಾವು ನೋಡಿದಾಗ ನಿಶ್ಚಲ ಸ್ಥಿತಿ ಅಂತ ಹೇಳಿ ನೋಡ್ತೀವಿ. ಹಾಗಾದರೆ ವಸ್ತು ಏನಾಗ್ತಿದೆ ಅಂತಂದರೆ ಒಂದು ನಿರ್ದೇಶಕ ಬಿಂದುವಿನಿಂದ ಚಲಿಸ್ತಾ ಇಲ್ಲ, ಹಾಗಾದರೆ ಅದು ಅಲ್ಲಿ ನಿಶ್ಚಲ ಸ್ಥಿತಿಯಲ್ಲಿದೆ ಅನ್ನೋದನ್ನು ನೋಡ್ತೀವಿ. ನೆಕ್ಸ್ಟ್ ಫಿಫ್ತ್ ಕ್ವಶನ್ ಬಂದುಬಿಟ್ಟು, ಒಂದು ನಿರ್ದಿಷ್ಟ ಬಿಂದುವಿನ ಮೂಲಕ ಹಿಂದೆ ಮುಂದೆ ಚಲಿಸುವ ವಸ್ತುವಿನ ಚಲನೆಯನ್ನು ಡ್ಯಾಶ್ ಚಲನೆ ಅಂತ ಹೇಳಿ ಕರೀತಾರೆ. ನಾವು ಚಲನೆಯ ವಿಧಗಳನ್ನು ನೋಡ್ಬೋದು. ಫಾರ್ ಎಕ್ಸಾಂಪಲ್, ನಾವಿಲ್ಲಿ ಚಲನೆಯ ವಿಧಗಳನ್ನು ನಾವು ನೋಡಿದಾಗ ವೃತ್ತೀಯ ಚಲನೆ, ಪರಿಭ್ರಮಣ ಚಲನೆ, ಆಂದೋಲನ ಚಲನೆ ಮತ್ತು ಆವರ್ತಕ ಚಲನೆ ಅಂಥೇಳಿ ನೋಡ್ತೀವಿ. ಓಕೆ, ಈ ರೀತಿಯಾಗಿ ಚಲನೆಯಲ್ಲಿ ವಿಧಗಳಿದ್ದಾವೆ. ಇಲ್ಲಿ ನಮಗೆ ಕೇಳಿರೋದು ಏನಂತಂದರೆ ಹಿಂದೆ ಮುಂದೆ ಚಲಿಸುವ ವಸ್ತುವಿನ ಚಲನೆಯನ್ನು ಏನಂತ ಕರೀತಾರೆ. ಹಾಗಾದರೆ ಹಿಂದೆ ಮುಂದೆ ಚಲಿಸ್ತಕ್ಕಂಥ ಒಂದು ಚಲನೆಯನ್ನು ಏನಂತ ಕರಿತೀವಿ? ಆಂದೋಲನ ಚಲನೆ ಅಂತ ಹೇಳಿ ಕರೀತಾರೆ. ಏನಂತ ಕರೀತಾರೆ? ಆಂದೋಲನ ಚಲನೆ. ಹಿಂದೆ ಮತ್ತು ಮುಂದಕ್ಕೆ ಆಗ್ತಕ್ಕಂತಹ ಚಲನೆ ಆಂದೋಲನ ಚಲನೆ. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ಬಂದುಬಿಟ್ಟು, ಒಂದು ವಸ್ತು ಚಲನೆಯಲ್ಲಿದೆ ಅಥವಾ ವಿಶ್ರಾಂತ ಸ್ಥಿತಿಯಲ್ಲಿದೆ ಎಂದು ನಿರ್ಧರಿಸಲು ಪರಿಗಣಿಸಬೇಕಾದ ಬಿಂದುವನ್ನು ಏನಂತ ಕರೀತಾರೆ? ಆವಾಗಲೇ ಹೇಳಿದೆ ನಿಮಗೆ ಯಾವ ಬಿಂದು ಅಂತ ಹೇಳಿ ಕರೀತಾರೆ ಅಂತಂದರೆ ನಿರ್ದೇಶಕ ಬಿಂದು ಅಂತ ಹೇಳಿ ಕರೀತಾರೆ. ನಿರ್ದೇಶಕ ಬಿಂದು. ಒಂದು ಮೀಟರನ್ನು ನೂರು ಭಾಗಗಳಾಗಿ ವಿಭಾಗಿಸಿದಾಗ ಪ್ರತಿ ಭಾಗದ ಅಳತೆ ಡ್ಯಾಶ್ ಆಗಿರ್ತದೆ. ಒಂದು ಮೀಟ್ರ್ ಇದೆ, ಆ ಮೀಟ್ರನ್ನು ನೂರು ಭಾಗಗಳಾಗಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ವಿಭಾಗಿಸ್ತಾ ಇದ್ದಾರೆ. ಒಂದು ಅವರು ಪ್ರತಿ ಭಾಗದ ಅಳತೆ ಏನಾಗಿರುತ್ತೆ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗಾದರೆ one metre is equal to hundred centimetre ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ, ಹೌದಾ? ಹಾಗಾದರೆ ಪ್ರತಿ ಭಾಗದ ಅಳತೆ ಏನಾಗಿರುತ್ತೆ ಅಂತಂದರೆ ಇಲ್ಲಿ ಸೆಂಟಿಮೀಟರ್ ಆಗಿರುತ್ತೆ. ಓಕೆ, then ಒಂದು ಕಿಲೋಮೀಟರ್ ಡ್ಯಾಶ್ ಮೀಟರ್ಗಳಿಗೆ ಸಮ. ಓಕೆ, ಒಂದು ಕಿಲೋಮೀಟರ್ is equal to ಎಷ್ಟು ಮೀಟರ್ಗಳಿಗೆ ಸಮ ಆಗಿರುತ್ತೆ? Thousand metre. One kilometre is equal to thousand metre. Okay, then ಒಂದು ಮರದ ಗಾತ್ರವನ್ನು ಅಳೆಯಲು ನೀನು ಬಳಸುವ ಅಳತೆಯ ಸಾಧನ. ಹಾಗಾದರೆ ಒಂದು ಮರದ ಮರ ಇದೆ, ಅದರ ಒಂದು ಗಾತ್ರವನ್ನು ಅಳಿಲಿಕ್ಕೆ ನೀನು ಯಾವ ರೀತಿಯಾದಂಥ ಸಾಧನವನ್ನು ಬಳಸ್ತೀಯಾ ಅಂತ ಹೇಳಿ ಕೇಳಿದ್ದಾರೆ. ಹಾಗಾದರೆ ಮರದ ಒಂದು ಅಳತೆಯನ್ನು ನಾವು ಅಳಿಲಿಕ್ಕೆ ಯಾವುದನ್ನು ಉಪಯೋಗಿಸ್ಬೇಕು ಅಂತಂದರೆ ನಮ್ಮೆ ಅಳತೆಯ ಟೇಪು. ಓಕೆ, ನಮ್ಯ ಅಂದರೆ ಫ್ಲೆಕ್ಸಿಬಲ್ ಆಗಿರ್ತಕ್ಕಂಥ ಒಂದು ಅಳತೆಯ ಟೇಪನ್ನು ಏನು ಮಾಡ್ತೀವಿ ಅಂತಂದರೆ ನಾವಿಲ್ಲಿ ಉಪಯೋಗಿಸ್ತೀವಿ. ಓಕೆ, ಫ್ಲೆಕ್ಸಿಬಲ್ ಆಗಿರ್ತಕ್ಕಂಥದ್ದು. ಪದ್ಮ ದೆಹಲಿ ಎಪ್ಪತ್ತು ಕಿಲೋಮೀಟರ್ ಎಂದು ಬರೆದಿರುವ ಒಂದು ಕಿಲೋಮೀಟರ್ ಕಲ್ಲನ್ನು ನೋಡ್ತಾಳೆ. ಪದ್ಮ ಏನಾಗಬೇಕಾಗಿದೆ, ಎಪ್ಪತ್ತು ಕಿಲೋಮೀಟರ್ ಎಂದು ಬರೆದಿರ್ತಕ್ಕ ದೆಹಲಿ ಎಪ್ಪತ್ತು ಕಿಲೋಮೀಟರ್ ಇದೆ ಅಂಥೇಳಿ ಬರೆದಿರ್ತಕ್ಕಂಥ ಒಂದು ಕ ಕಿಲೋಮೀಟರ್ ಕಲ್ಲನ್ನು ನೋಡ್ತಾಳೆ. ಇದರ ಅರ್ಥ ಪದ್ಮಳು ದೆಹಲಿಯಿಂದ ಡ್ಯಾಶ್ ದೂರದಲ್ಲಿದ್ದಾಳೆ ಅಂಥೇಳಿ ತೋರಿಸತ್ತೆ ಅಂಥೇಳಿ. ಹಾಗಾದರೆ ಪದ್ಮ ದೆಹಲಿಯಿಂದ ಎಷ್ಟು ದೂರದಲ್ಲಿದ್ದಾಳೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದ್ದಾಳೆ. ಓಕೆ, ಒಂದು ವಸ್ತುವು ನಿರ್ದೇಶಕ ಬಿಂದುವಿನಿಂದ ಕಾಲದೊಂದಿಗೆ ತನ್ನ ಸ್ಥಾನದಲ್ಲಿ ಬದಲಾವಣೆಯನ್ನು ಹೊಂದುತ್ತಿದ್ದರೆ ಆ ವಸ್ತು ಯಾವ ಸ್ಥಿತಿಯಲ್ಲಿದೆ ಅಂತ ಹೇಳಿ ಹೇಳ್ತಾರೆ. ಒಂದು ನಿರ್ದೇಶಕ ಬಿಂದು ಇದೆ. ಓಕೆ, ಆ ಬಿಂದುವಿನಿಂದ ಕಾಲದೊಂದಿಗೆ, okay, it will take one minute or five minute, one hour, whatever it may be. Okay, ಯಾವುದೇ ಟೈಮ್ ಆಗಿರ್ಬೋದು, ಕಾಲದೊಂದಿಗೆ ತನ್ನ ಸ್ಥಾನದಲ್ಲಿ ಬದಲಾವಣೆಯನ್ನು ಹೊಂದುತ್ತಾ ಇದೆ. ಓಕೆ, ಹಾಗಾದರೆ ಆ ವಸ್ತು ಯಾವ ಒಂದು ಸ್ಥಿತಿಯಲ್ಲಿದೆ ಅಂತ ಅಂದರೆ ಅದು ಚಲನೆಯ ಸ್ಥಿತಿಯಲ್ಲಿದೆ. ಓಕೆ, ಒಂದು ವಸ್ತು ನಿರ್ದಿಷ್ಟ ನಿರ್ದೇಶಕ ಬಿಂದುವಿನಿಂದ ಕಾಲದೊಂದಿಗೆ ತನ್ನ ಸ್ಥಾನದಲ್ಲಿ ಬದಲಾವಣೆ ಆಯಿತು, ಇಲ್ಲಿದ್ದಿದ್ದು ಇಲ್ಲಿ ಬಂತು, ಆಗ ಅದಕ್ಕೆ ಏನಂತ ಕರೀತಾರೆ ಅಂತಂದರೆ ಚಲನೆಯ ಸ್ಥಿತಿಯಲ್ಲಿದೆ ಅಂತ ಹೇಳಿ ಹೇಳಬೇಕಾಗತ್ತೆ. ಓಕೆ, ಚಲನೆಯ ಸ್ಥಿತಿಯಲ್ಲಿದೆ. ಒಂದು ವಸ್ತುವು ನಿರ್ದೇಶಕ ಬಿಂದುವಿನಿಂದ ಸರಳ ರೇಖೆಯಲ್ಲಿ ಚಲಿಸುತ್ತಿದ್ದರೆ ಆ ವಸ್ತುವಿನ ಚಲನೆಯನ್ನು ಏನಂತ ಕರಿತೀವಿ ಅಂತ ಹೇಳಿ ಹೇಳಿದ್ದಾರೆ. ಓಕೆ, ನಿರ್ದೇಶಕ ಬಿಂದುವಿನಿಂದ ಸರಳ ರೇಖೆಯಲ್ಲಿ ಚಲಿಸ್ತಾ ಇದೆ, ಹಾಗಾದರೆ ಅದಕ್ಕೆ ಏನಂತ ಕರಿತೀವಿ? ನೇರ ಚಲನೆ ಅಂತ ಹೇಳಿ ಕರಿತೀವಿ. ಓಕೆ, ಚಲನೆಯಲ್ಲಿ ನಾವು ವಿಧಗಳನ್ನು ನೋಡಿದ್ವಿ. ಏನೇನಂದ್ರೆ ನೇರ ಚಲನೆ, ವೃತ್ತೀಯ ಚಲನೆ, ಪರಿಭ್ರಮಣ ಚಲನೆ, ಆಂದೋಲನ ಚಲನೆ, ಆವರ್ತಕ ಚಲನೆ, ಈ ರೀತಿಯಾಗಿ ಚಲನೆಯಲ್ಲಿ ವಿಧಗಳಿದ್ದಾವೆ. ಸರಳ ರೇಖೆಯಲ್ಲಿ ಚಲಿಸಿದ್ರೆ ಅದನ್ನು ನೇರ ಚಲನೆ ಅಂತ ಹೇಳಿ ಕರಿತೀವಿ. ಕಾಯವು ಒಂದು ಕಾಯವು ಒಂದು ನಿರ್ದಿಷ್ಟ ಬಿಂದುವಿನಿಂದ ಸುತ್ತ ವೃತ್ತಾಕಾರ ಪಥದಲ್ಲಿ ಚಲಿಸುವ ಚಲನೆಯ ವಿಧ. ಹಾಗಾದರೆ ಇಲ್ಲಿ ವೃತ್ತಾಕಾರದಲ್ಲಿ ಚಲಿಸ್ತಕ್ಕಂತಹ ಚಲನೆಯ ವಿಧಕ್ಕೆ ಏನಂತ ಕರಿತೀವಿ ಅಂತಂದರೆ ವೃತ್ತೀಯ ಚಲನೆ ಅಂತ ಹೇಳಿ ಕರಿತೀವಿ. ವೃತ್ತಾಕಾರದಲ್ಲಿ ಚಲಿಸ್ತಾ ಇದೆ, ಹಾಗಾಗಿ ಈ ಇದನ್ನ ಏನಂತ ಕರಿತೀವಿ ಅಂತಂದರೆ ಸರ್ಕ್ಯುಲಾರ್ ಮೋಷನ್, ವೃತ್ತೀಯ ಚಲನೆ ಅಂತ ಹೇಳಿ ಕರಿತೀವಿ. ಒಂದು ವಸ್ತುವು ತನ್ನ ಅಕ್ಷದ ಸುತ್ತ ತಾನೇ ಸುತ್ತುವ ಚಲನೆಯನ್ನು, ಓಕೆ, ತನ್ನ ಸುತ್ತ ತಾನೇ ಸುತ್ತುವ ಚಲನೆಯನ್ನು ಏನಂತ ಕರೀತಾರೆ ಅನ್ನೋದನ್ನು ನಾವು ನೋಡಿದಾಗ ಇಲ್ಲಿ ಭ್ರಮಣ ಚಲನೆ ಅಂತ ಹೇಳಿ ಕರಿತೀವಿ. ಒಂದು ವಸ್ತು ತನ್ನ ಸುತ್ತ ತಾನೇ ತಿರುಗ್ತಾ ಇರೋದು, ಅದಕ್ಕೇನಂತ ಕರೀತಾರೆ ಅಂದರೆ ಭ್ರಮಣ ಚಲನೆ.
ಭ್ರಮಣ ಚಲನೆ ಅಂತ ಹೇಳಿ ಕರೀತಾರೆ. ಓಕೆ, then ಭ್ರಮಣ ಚಲನೆಗೆ ಒಂದು ಉದಾಹರಣೆಯನ್ನು ಕೊಡಿ ಅಂತ ಹೇಳಿ ಕೇಳ್ತಿದ್ದಾರೆ. ಭ್ರಮಣ ಚಲನೆ ಅಂತಂದರೆ ನೀವು ಫಾರ್ ಎಕ್ಸಾಂಪಲ್ ಈಸಿ ಒಂದು ಎಕ್ಸಾಂಪಲ್ ಅಂತ ನೋಡೋದಾದರೆ ಬುಗುರಿ ತನ್ನ ಸುತ್ತ ಏನು ಮಾಡ್ತದೆ ಅಂತಂದರೆ ತಿರುಗ್ತದೆ. ಓಕೆ, ಅದೇ ರೀತಿಯಾಗಿ ತಿರುಗುತ್ತಿರುವ ಭೂಮಿ ಅಂತಲೂ ಕೂಡ ನಾವು ನೋಡ್ಬೋದು. ತನ್ನ ಸುತ್ತಲೂ ಕೂಡ ಏನು ಮಾಡುತ್ತೆ ಅಂತಂದರೆ ತಿರುಗತ್ತೆ, ತಿರುಗುತ್ತಿರುವ ಭೂಮಿ ಅಂಥೇಳಿ ನೋಡ್ಬೋದು. Then ಹದಿನಾರನೇ ಕ್ವಶನ್ ಬಂದುಬಿಟ್ಟು ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ವಸ್ತುವಿನ ಚಲನೆ ಪುನರಾವರ್ತನೆಯಾಗುತ್ತಿದ್ದರೆ ಅಂತಹ ಚಲನೆಯನ್ನು ಡ್ಯಾಶ್ ಅನ್ನುತ್ತಾರೆ. ಓಕೆ, ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ವಸ್ತು ಇದೆ, ಆ ವಸ್ತು ಏನು ಮಾಡ್ತಿದೆ ಅಂತಂದರೆ ಪುನರಾವರ್ತನೆ ಆಗ್ತಾ ಇದೆ. ಓಕೆ, ಆ ರೀತಿಯಾದಂಥ ಚಲನೆಯನ್ನು ಏನಂತ ಕರಿತೀವಿ ಅಂತಂದರೆ ಆವರ್ತಕ ಚಲನೆ ಅಂತ ಹೇಳಿ ಕರಿತೀವಿ. ಪುನರಾವರ್ತನೆ ಆಗ್ತಿತ್ತು ಅಂತಂದರೆ ಅದನ್ನು ಆವರ್ತಕ ಚಲನೆ ಅಂತ ಹೇಳಿ ಕರಿತೀವಿ. ಹದಿನೇಳು, ಕೆಲವೊಮ್ಮೆ ಆಂದೋಲನ ಚಲನೆ ಮತ್ತು ವೃತ್ತೀಯ ಚಲನೆ ಡ್ಯಾಶ್ ಸ್ವಭಾವದಲ್ಲಿರುತ್ತವೆ. ಓಕೆ, ಆಂದೋಲನ ಚಲನೆ ಮತ್ತು ವೃತ್ತೀಯ ಚಲನೆ. ಆಂದೋಲನ ಅಂತಂದರೆ ನಿರ್ದಿಷ್ಟ ಸ್ಥಾನದಿಂದ ಹಿಂದಕ್ಕೆ ಮುಂದಕ್ಕೆ ಆಗ್ತಕ್ಕಂತಹ ಚಲನೆ. ಅದೇ ರೀತಿ ವೃತ್ತೀಯ ಚಲನೆ ಅಂತಂದರೆ ವೃತ್ತೀಯ ಪಥದಲ್ಲಿ ಅಂದರೆ ಸರ್ಕ್ಯುಲರ್ ಟೈಪಲ್ಲಿ ಏನಾಗ್ತಿರುತ್ತೆ ಅಂದರೆ ಚಲಿಸ್ತಾ ಇರುತ್ತೆ. ಇವೆರಡೂ ಕೂಡ ಕೆಲವೊಮ್ಮೆ ಏನಾಗಿರ್ತವೆ ಅಂತಂದರೆ ಇಲ್ಲಿ ಡ್ಯಾಶ್ ಸ್ವಭಾವ ಅಂತಂದರೆ ಆಂದೋಲನ ಒಂದು ಸ್ವಭಾವವನ್ನು ಹೊಂದಿರ್ತವೆ ಅಂಥೇಳಿ ನೋಡ್ತೀವಿ. ಓಕೆ, ಆಂದೋಲನ ಸ್ವಭಾವ ಆಂದೋಲನ ಸ್ವಭಾವವನ್ನು ಹೊಂದಿರ್ತವೆ. ನೆಕ್ಸ್ಟು ಹದಿನೆಂಟನೇ ಕ್ವಶನ್ ಬಂದುಬಿಟ್ಟು ಗಡಿಯಾರದ ಸೆಕೆಂಡ್ ತೋರುವ ಮುಳ್ಳಿನ ತುದಿಯ ಚಲನೆ ಹಾಗೂ ಲೋಲಕದ ಚಲನೆ ಡ್ಯಾಶ್ ಚಲನೆಗೆ ಉದಾಹರಣೆಯಾಗಿದ್ದಾವೆ. ಹಾಗಾದರೆ ಯಾವ ಒಂದು ಚಲನೆಗೆ ಉದಾಹರಣೆಯಾಗಿದ್ದಾವೆ ಅನ್ನೋದನ್ನು ನೋಡೋದಾದರೆ ಆವರ್ತಕ ಚಲನೆಗೆ ಉದಾಹರಣೆಯಾಗಿದ್ದಾವೆ. ಹಾಗಾದರೆ ಏನಿದು ಆವರ್ತಕ ಚಲನೆ ಅಂತ ಹೇಳಿ ನೋಡಿದಾಗ ಒಂದು ವಸ್ತುವು ನಿಗದಿತ ಕಾಲಾನುಕ್ರಮದಲ್ಲಿ ತನ್ನ ಚಲನೆಯ ಪಥವನ್ನು ಪುನರಾವರ್ತಿಸಿದರೆ, ಓಕೆ, ತನ್ನ ಚಲನೆಯ ಪಥವನ್ನು ಪುನರಾವರ್ತಿಸಿದರೆ ಅಂತಹ ಚಲನೆಯನ್ನು ಆವರ್ತಕ ಚಲನೆ ಅಂಥೇಳಿ ಕರಿತೀವಿ. ಓಕೆ, ಇಲ್ಲಿ ನಿನ್ನ ಹತ್ತಿರ ಇರುವ ಸೊನ್ನೆಯಿಂದ ಒಂದೂವರೆ ಸೆಂಟಿಮೀಟರ್ವರೆಗೆ ಮುರಿದಿರುವ ಅಳತೆ ಪಟ್ಟಿ ಇದ್ದು ಅದನ್ನು ಬಳಸಿ ಪೆನ್ಸಿಲ್ನ ಒಂದು ತುದಿಯನ್ನು ಎರಡು ಸೆಂಟಿಮೀಟರ್ಗೆ ತೋರುವ ಗೆರೆ ಮೇಲಿಟ್ಟು ಮತ್ತೊಂದು ತುದಿಯನ್ನು ಅಳತೆ ಪಟ್ಟಿಯಲ್ಲಿ ವೀಕ್ಷಿಸಿದಾಗ ಎಂಟು ಸೆಂಟಿಮೀಟರ್ ಅಂತ ಹೇಳಿ ಕೇ ಕಾಣಿಸ್ತಿದೆ. ಹಾಗಾದರೆ ಪೆನ್ಸಿಲ್ನ ನೈಜ ಉದ್ದ ಎಷ್ಟು? ಇಲ್ಲಿ ನೋಡಿ, ಒಂದು ಪೆನ್ಸಿಲ್ನ ತುದಿಯನ್ನು ಎರಡು ಸೆಂಟಿಮೀಟರ್ ತೋರುವ ಗೆರೆ ಮೇಲೆ ಇಟ್ಟಿದ್ದಾರೆ. ಓಕೆ, ಎರಡು ಸೆಂಟಿಮೀಟರ್ ತೋರುವ ಗೆರೆ ಮೇಲೆ ಇಟ್ಟಿದ್ದಾರೆ. ಹಾಗಾದರೆ ಇಲ್ಲಿಂದ ಏನು ಮಾಡ್ತಾರೆ ಅಂತಂದರೆ ಅಳತೆ ಪಟ್ಟಿಯಲ್ಲಿ ವೀಕ್ಷಿಸಿದಾಗ ಎಂಟು ಸೆಂಟಿಮೀಟರ್ ಕಾಣಿಸ್ತಾ ಇದೆ. ಇಲ್ಲಿ ಲಾಸ್ಟಿಗೆ ಏನಾಗ್ತಿದೆ ಅಂದರೆ ಎಂಟು ಸೆಂಟಿಮೀಟರ್ ಕಾಣಿಸ್ತಾ ಇದೆ. ಈ ಕಡೆ ಏನು ಮಾಡಿದ್ದಾರೆ ಅಂತಂದರೆ ಎರಡು ಸೆಂಟಿಮೀಟರ್ ಮೇಲೆ ಇಟ್ಟಿದ್ದಾರೆ. ಇದು ಪ್ಲಸ್ ಟೂ, ಇಲ್ಲಿ ಸಿಕ್ಸ್, ಎರಡು ಸೇರಿ ಏನಾಯಿತು ಅಂತಂದರೆ ಇಲ್ಲಿ ಏಯ್ಟ್ ಆಯಿತು. ಹಾಗಾದರೆ ಪೆನ್ಸಿಲ್ನ ನೈಜ ಉದ್ದ ಎಷ್ಟಾಗತ್ತೆ ಅಂಥೇಳಿ ನಾವು ನೋಡಿದಾಗ ಸಿಕ್ಸ್ ಸೆಂಟಿಮೀಟರ್ ಆಗ್ತದೆ. ಯಾಕೆಂದರೆ ಇಲ್ಲಿ ಎರಡು ಸೆಂಟಿಮೀಟರ್ ತೋರುವ ಗೆರೆಯ ಮೇಲೆ ಇಟ್ಟಿದ್ದಾರೆ, ಹಾಗಾಗಿ ಅದು ಸಿಕ್ಸ್ ಸೆಂಟಿಮೀಟ್ರ್ ಆಗತ್ತೆ. ಇಪ್ಪತ್ತು ಇಪ್ಪತ್ತನೇ ಕ್ವಶನ್ ಬಂದುಬಿಟ್ಟು ಒಂದು ಭೌತ ಪರಿಣಾಮದ ಪರಿಮಾಣದ ಅಳತೆಯ ನಿರೂಪಣೆಯ ಎರಡು ಅಂಶಗಳನ್ನು ಹೊಂದಿದ್ದು ಅದರಲ್ಲಿ ಒಂದು ಡ್ಯಾಶ್ ಆದರೆ ಮತ್ತೊಂದು ಡ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದು ಭೌತ ಪರಿಣಾಮದ ಅಳತೆಯನ್ನು ಮಾಡಬೇಕಾದ್ರೆ ಅಲ್ಲಿ ಎರಡು ರೀತಿಯಾದಂಥ ಅಂಶಗಳನ್ನು ನೋಡ್ತೀವಿ. ಒಂದು ಸಂಖ್ಯೆಯ ಮೌಲ್ಯ. ಓಕೆ, ಒಂದು ಸಂಖ್ಯೆಯ ಮೌಲ್ಯವನ್ನು ನೋಡ್ತೀವಿ, ಸಂಖ್ಯೆ ಮೌಲ್ಯ. ಅದೇ ರೀತಿಯಾಗಿ ಮತ್ತೊಂದು ಬಂದುಬಿಟ್ಟು ಅಳತೆಯ ಏಕಮಾನ. ಓಕೆ, ಅಳತೆಯ ಏಕಮಾನ. ಫಾರ್ ಎಕ್ಸಾಂಪಲ್ ಈಗ ಟೆನ್ ಮೀಟರ್ ಅಂಥೇಳಿ ಹೇಳ್ತಾ ಇದ್ದೀನಿ ಅಂದರೆ ಇದು ಸಂಖ್ಯೆಯ ಒಂದು ಮೌಲ್ಯ, ಮೀಟರ್ ಅಂತಕ್ಕಂಥದ್ದು ಅಳತೆಯ ಏಕಮಾನ. ಎರಡು ಕೂಡ ಏನಾಗುತ್ತೆ ಅಂತಂದರೆ ಇಲ್ಲಿ ಒಂದು ಭೌತ ಪರಿಣಾಮದ ಅಳತೆಯಲ್ಲಿ ಕಂಡುಬರ್ತವೆ. ಓಕೆ, ನೆಕ್ಸ್ಟ್ ಈ ಕೆಳಗೆ ಕೊಟ್ಟಿರುವ ಪ್ರತಿ ಪ್ರಶ್ನೆಗೆ ನೀಡಿರುವ ನಾಲ್ಕು ಪರ್ಯಾಯಗಳಲ್ಲಿ ಅತ್ಯಂತ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಳತೆಯಲ್ಲಿ ನಿರ್ದೇಶಕ ಬಿಂದುವನ್ನು ಪರಿಗಣಿಸುವುದರ ಉದ್ದೇಶ ಏನಾಗಿರುತ್ತೆ? ಒಂದು ಎ ಅಳತೆಯನ್ನು ಸುಲಭಗೊಳಿಸುವುದು, ವಸ್ತುಗಳನ್ನು ಹೋಲಿಸುವುದು, ಅಳತೆಯನ್ನು ನಿಖರಗೊಳಿಸುವುದು, ಕಾಲವನ್ನು ಸರಿಯಾಗಿ ಅಳೆಯುವುದು. ಓಕೆ, ಹಾಗಾದರೆ ಇಲ್ಲಿ ಒಂದು ಅಳತೆಯಲ್ಲಿ ನಿರ್ದೇಶಕ ಬಿಂದುವನ್ನು ಪ ಯಾಕೆ ಪರಿಗಣಿಸ್ತಾರೆ ಅಂಥೇಳಿ ನಾವು ನೋಡಿದಾಗ ಅಳತೆಯನ್ನು ನಿಖರಗೊಳಿಸ್ತಕ್ಕಂಥದ್ದು ಇಲ್ಲಿ ನಿರ್ದೇಶಕ ಬಿಂದುವನ್ನು ಪರಿಗಣಿಸುವುದರ ಉದ್ದೇಶ ಆಗಿರುತ್ತೆ. ಇಪ್ಪತ್ತೆರಡನೇ ಕ್ವಶನ್ ಬಂದುಬಿಟ್ಟು ಈ ಕೆಳಗಿನವುಗಳಲ್ಲಿ ಯಾವುದು ಆಂದೋಲನ ಚಲನೆಗೆ ಉದಾಹರಣೆಯಾಗಿದೆ? ಆಂದೋಲನ ಚಲನೆ ಅಂಥೇಳಿ ನಾವು ನೋಡಿದಾಗ ಒಂದು ನಿರ್ದಿಷ್ಟ ಸ್ಥಾನದಿಂದ ಒಂದು ಕಾಯ ಹಿಂದಕ್ಕೆ ಮುಂದಕ್ಕೆ ಆಗ್ತಕ್ಕಂತಹ ಚಲಿಸ್ತಕ್ಕಂತಹ ಒಂದು ಚಲನೆಯನ್ನು ಆಂದೋಲನ ಚಲನೆ ಅಂತ ಹೇಳಿ ಕರಿತೀವಿ. ಓಕೆ, ಹಾಗಾದರೆ ಇಲ್ಲಿ ನಾಲ್ಕನ್ನು ಕೊಟ್ಟಿದ್ದಾರೆ. ಗಡಿಯಾರದ ಲೋಲಕ, ಓಕೆ, ಅದು ಕೂಡ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತದೆ. ಚಲಿಸುತ್ತಿರುವ ಜೋಕಾಲಿ, ಅದು ಕೂಡ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತದೆ. ಅಲುಗಾಡುತ್ತಿರುವ ಎಲೆ, ಅದು ಕೂಡ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತಾ ಇರುತ್ತೆ. ಹಾಗಾಗಿ ಮೇಲಿನ ಎಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ಆಂದೋಲನ ಚಲನೆಗೆ ಉದಾಹರಣೆಯಾಗಿವೆ.
ನೆಕ್ಸ್ಟ್ ಬಂದ್ಬಿಟ್ಟು ಎಸ್ ಐ ಯೂನಿಟ್, ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂತ ಹೇಳಿ ಕೇಳಿದರೆ ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಬಂದ್ಬಿಟ್ಟು ಮೀಟರ್ ಅಂತ ಹೇಳಿ ನೋಡ್ತೀವಿ. ಒಂದು ಮೀಟರ್ನಲ್ಲಿರುವ ಸೆಂಟಿಮೀಟರ್ಗಳ ಸಂಖ್ಯೆ, ಹಾಗಾದರೆ ಒಂದು ಮೀಟರ್ ಅಂತ ಹೇಳಿ ನೋಡಿದ್ವಿ ಅಂದರೆ ಅದರಲ್ಲಿ ಎಷ್ಟು ಸೆಂಟಿಮೀಟರ್ಗಳಿರ್ತವೆ ಅನ್ನೋದನ್ನು ನೋಡಿದ್ವಿ ಅಂದರೆ ಅದು ಹಂಡ್ರೆಡ್ ಸೆಂಟಿಮೀಟರ್ ಇರ್ತವೆ ಅಂಥೇಳಿ ನೋಡ್ತೀವಿ. ಓಕೆ, ನಿನ್ನ ತರಗತಿಯಲ್ಲಿ ಬಳಸುವ ಅಳತೆ ಪಟ್ಟಿಯಲ್ಲಿನ ಉದ್ದದ ಕನಿಷ್ಠ ಏಕಮಾನ. ಓಕೆ, ನಿನ್ನ ತರಗತಿಯಲ್ಲಿ ಬಳಸುವ ಅಳತೆ ಪಟ್ಟಿಯಲ್ಲಿ, ಓಕೆ, ಯೂಶ್ವಲಿ ಸ್ಕೂಲಲ್ಲಿ ಏನು ಮಾಡ್ತೀವಿ ಅಂತಂದರೆ ನಾವು ಕ್ಲಾಸ್ ರೂಮ್ಗಳಲ್ಲಿ ಸ್ಕೇಲ್ ಅಂತ ಹೇಳಿ ಬಳಸ್ತೀವಿ, ಹೌದಾ? ಅದರಲ್ಲಿರ್ತಕ್ಕಂತಹ ಕನಿಷ್ಠ ಏಕಮಾನ ಅಂತ ಹೇಳಿ ಕೇಳಿದ್ದಾರೆ. ಹಾಗಾದರೆ ಕನಿಷ್ಠ ಏಕಮಾನ ಬಂದುಬಿಟ್ಟು ಇಲ್ಲಿ ಮಿಲಿಮೀಟರ್ ಅಂತ ಹೇಳಿ ಕರಿತೀವಿ. Okay, one millimetre is equal to zero point one centimetre ಅಂತ ಹೇಳಿ ಕರಿತೀವಿ. ಓಕೆ, ನೀನು ಕುಳಿತಿರುವ ಬೆಂಚ್ನ ಉದ್ದ ಐದು ಮೀಟರ್ ಆದರೆ ಅದರ ಉದ್ದ ಸೆಂಟಿಮೀಟರ್ಗಳಲ್ಲಿ ಎಷ್ಟು? Okay, one metre is equal to one metre is equal to hundred centimetre. Okay, hundred centimetre. ಇಲ್ಲಿ ಫೈವ್ ಮೀಟರ್ ಇದೆ, five metre is equal to five hundred centimetre. ಹಾಗಾದರೆ ಆನ್ಸರ್ ಬಂದುಬಿಟ್ಟು ಇಲ್ಲಿ ಫೈವ್ ಹಂಡ್ರೆಡ್ ಸೆಂಟಿಮೀಟರ್ ಆಗುತ್ತೆ. ಓಕೆ, then millimetre ಹಾಗೂ ಸೆಂಟಿಮೀಟರ್ಗಳಿಗೆ ಇರುವ ಸಂಬಂಧ. Okay, one millimetre is equal to one centimetre, one millimetre is equal to ten centimetre, one millimetre is equal to zero point one centimetre, one millimetre is equal to hundred centimetre ಅಂತ ಹೇಳಿದೆ. ಓಕೆ, ಇರುವ ಸಂಬಂಧ ಯಾವುದು ಅಂದರೆ ಮಿಲಿಮೀಟರ್ ಮತ್ತು ಸೆಂಟಿಮೀಟರ್ಗಳಿಗೆ ಇರ್ತಕ್ಕಂಥ ಸಂಬಂಧ ಬಂದುಬಿಟ್ಟು one millimetre is equal to zero point one centimetre, one millimetre is equal to zero point one centimetre. This is the correct answer. Kilometre ಕಲ್ಲು ಏನನ್ನು ಸೂಚಿಸುತ್ತದೆ? ಓಕೆ, ಈಗ ಯೂಶ್ವಲಿ ನಾವು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಬೇಕಾದ್ರೆ ಅಲ್ಲಿ ಮಿ ಇಲ್ಲಿ ಇಲ್ಲಿ ಕಿಲೋಮೀಟರ್ ಕಲ್ಲುಗಳನ್ನು ಏನು ಮಾಡಿರ್ತಾರೆ ಅಂತಂದರೆ ಅಲ್ಲಿ ನೆಟ್ಟಿರ್ತಾರೆ. ಅವುಗಳ ಮೇಲೆ ಯಾವುದೇ ಒಂದು ಪ್ಲೇಸ್ ಇಲ್ಲಿಂದ ಎಷ್ಟು ದೂರ ಇದೆ, ಫಾರ್ ಎಕ್ಸಾಂಪಲ್ ನಾನು ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿ ತಲುಪಬೇಕಾಯಿತು ಅಂತ ಅಂದರೆ ಅಲ್ಲಿ ಕಿಲೋಮೀಟರ್ ಕಲ್ಲುಗಳನ್ನು ನೋಡಿದಾಗ ನಾನು ತಲುಪ್ತಕ್ಕಂತಹ ಒಂದು ಸ್ಥಳ ಇನ್ನೂ ಎಷ್ಟು ಕಿಲೋಮೀಟ್ರ್ ದೂರದಲ್ಲಿದೆ ಅನ್ನೋದನ್ನು ನಾವು ಕಂಡುಹಿಡ್ಕೋಬೋದು. ಹಾಗಾದರೆ ಇಲ್ಲಿ ಕಿಲೋಮೀಟ್ರ್ ಕಲ್ಲು ಏನನ್ನು ಸೂಚಿಸ್ತದೆ? ಇಲ್ಲಿ ನಿರ್ದೇಶಕ ಬಿಂದುವಿನಿಂದ ನಿರ್ದಿಷ್ಟ ಸ್ಥಳಕ್ಕೆ ಇರ್ತಕ್ಕಂತಹ ದೂರವನ್ನು ನಮಗೆ ಕಿಲೋಮೀಟರ್ ಕಲ್ಲು ತಿಳಿಸ್ತದೆ. ಹೊಲಿಗೆ ಯಂತ್ರದ ಸೂಜಿಯ ಚಲನೆ. ಓಕೆ, ಹೊಲಿಗೆ ಯಂತ್ರ ಯೂಶ್ವಲಿ ನೀವೆಲ್ಲರೂ ನೋಡಿರ್ಬೋದು. ಇಲ್ಲಿ ಹೊಲಿಗೆ ಯಂತ್ರದ ಸೂಜಿಯ ಚಲನೆ ಯಾವ ಒಂದು ಚಲನೆಗೆ ಉದಾಹರಣೆಯಾಗಿದೆ ಅನ್ನೋದನ್ನು ಕೇಳ್ತಿದ್ದಾರೆ. ಒಂದು ವೃತ್ತೀಯ ಚಲನೆ ಕೊಟ್ಟಿದ್ದಾರೆ, ಹಾಗೆ ಪರಿಭ್ರಮಣ ಚಲನೆ ಅಂತ ಹೇಳಿ ಕೊಟ್ಟಿದ್ದಾರೆ, ಆಂದೋಲನ ಚಲನೆ ಅಂತ ಹೇಳಿ ಕೊಟ್ಟಿದ್ದಾರೆ, ಆವರ್ತಕ ಚಲನೆ ಅಂತ ಹೇಳಿ ಕೊಟ್ಟಿದ್ದಾರೆ. ವೃತ್ತೀಯ ಚಲನೆ ಅಂತ ಅಂದರೆ ಒಂದು ಕಾಯವು ವೃತ್ತ ವೃತ್ತೀಯ ಪಥದಲ್ಲಿ ಚಲಿಸ್ತಕ್ಕಂತಹದ್ದು, ಅದಕ್ಕೆ ಸರ್ಕ್ಯುಲರ್ ಮೋಷನ್ ಅಂತ ಹೇಳಿ ಕರಿತೇವೆ. ನೆಕ್ಸ್ಟು ಪರಿಭ್ರಮಣ ಅಂತ ಹೇಳಿ ನಾವು ನೋಡಿದಾಗ ತನ್ನ ಸುತ್ತಲೂ ತಾನೇ ತಿರುಗ್ತಕ್ಕಂತಹದ್ದನ್ನು ಪರಿಭ್ರಮಣ ಚಲನೆ, ಭೂಮಿಯ ಒಂದು ಥರ ಚಲನೆಯನ್ನು ನಾವು ನೋಡ್ಬೋದು ಎಕ್ಸಾಂಪಲ್ ಆಗಿ. ಅದೇ ರೀತಿಯಾಗಿ ಆಂದೋಲನ ಚಲನೆ ಅಂತ ಅಂದರೆ ನಿರ್ದಿಷ್ಟ ಸ್ಥಾನದಿಂದ ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸ್ತಕ್ಕಂತಹದ್ದಕ್ಕೆ ಆಂದೋಲನ ಚಲನೆ ಅಂತ ಹೇಳಿ ಕರಿತೇವೆ. ಆವರ್ತಕ ಚಲನೆ ಅಂತ ಹೇಳಿ ನೋಡಿದಾಗ ಒಂದು ವಸ್ತುವು ನಿಗದಿತ ಕಾಲಾನುಕ್ರಮದಲ್ಲಿ ತನ್ನ ಚಲನೆಯ ಪಥವನ್ನು ಪುನರಾವರ್ತಿಸಿದರೆ ಅಂತಹ ಚಲನೆಯನ್ನು ಆವರ್ತಕ ಚಲನೆ ಅಂತ ಹೇಳಿ ಕರಿತೇವೆ. ಹಾಗಾದರೆ ಇಲ್ಲಿ ಹೊಲಿಗೆ ಯಂತ್ರದ ಸೂಜಿಯ ಚಲನೆ ಯಾವ ಒಂದು ಚಲನೆಗೆ ಉದಾಹರಣೆಯಾಗಿದೆ ಅಂತಂದರೆ ಆಂದೋಲನ ಚಲನೆಗೆ ಉದಾಹರಣೆಯಾಗಿದೆ. ಯಾಕಂದರೆ ಹಿಂದಕ್ಕೆ ಮುಂದಕ್ಕೆ ಏನು ಮಾಡ್ತಿರುತ್ತೆ ಅಂದರೆ ನಿರ್ದಿಷ್ಟ ಸ್ಥಾನದಿಂದ ನಿರ್ದಿಷ್ಟ ಸ್ಥಾನದಿಂದ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತದೆ. ಹಾಗಾಗಿ ಆಂದೋಲನ ಚಲನೆ ಅಂತ ಹೇಳಿ ನೋಡ್ಬೋದು. ನೆಕ್ಸ್ಟು ಥರ್ಟಿ ಕ್ವಶನ್ ಬಂದುಬಿಟ್ಟು ಪ್ರತಿಪಾದನೆ, ವ್ಯಕ್ತಿಯ ಕೈಗೇಣು ಅಳತೆಯನ್ನು ದೂರದ ಆದರ್ಶಮಾನವಾಗಿ ಬಳಸಬಹುದು. ಓಕೆ, ಕಾರಣವನ್ನು ಕೊಟ್ಟಿದ್ದಾರೆ. ವ್ಯಕ್ತಿಯ ಕೈಗೇಣು ಅಳತೆಯು ಒಬ್ಬರಿಂದ ಒಬ್ಬರಿಗೆ ಬೇರೆಯಾಗಿರುತ್ತದೆ. ಹಾಗಾದರೆ ಪ್ರತಿಪಾದನೆ ಸರಿ, ಎ ಆಪ್ಷನ್ ಬಂದ್ಬಿಟ್ಟು ಪ್ರತಿಪಾದನೆ ಸರಿ ಕಾರಣ ತಪ್ಪು ಅಂತ ಹೇಳಿ ಹೇಳ್ತಾರೆ. ಬಿ ಆಪ್ಷನ್ ಬಂದ್ಬಿಟ್ಟು ಪ್ರತಿಪಾದನೆ ಸರಿ ಕಾರಣ ಸರಿ ಅಂತ ಹೇಳಿ ಹೇಳ್ತಾರೆ. ಸಿ ಆಪ್ಷನ್ ಬಂದ್ಬಿಟ್ಟು ಪ್ರತಿಪಾದನೆ ತಪ್ಪು ಕಾರಣನೂ ತಪ್ಪು ಅಂತ ಹೇಳಿ ಹೇಳ್ತಾರೆ. ಡಿ ಆಪ್ಷನ್ ಬಂದ್ಬಿಟ್ಟು ಪ್ರತಿಪಾದನೆ ತಪ್ಪು ಕಾರಣ ಸರಿ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಆಪ್ಷನ್ ಬಂದ್ಬಿಟ್ಟು ಪ್ರತಿಪಾದನೆ ತಪ್ಪು ಕಾರಣ ಸರಿ ಅನ್ನೋದಾಗುತ್ತೆ. ಯಾಕೆ? ವ್ಯಕ್ತಿಯ ಕೈಗೇಣು ಅಳತೆಯನ್ನು ದೂರದರ್ಶನ ದೂರದ ಆದರ್ಶಮಾನವಾಗಿ ಬಳಸ್ಬೋದು, ಅದು ತಪ್ಪು. ಓಕೆ, ಯಾಕೆ ರೀಸನನ್ನು ಕೇಳ್ ಕೊಡ್ತಾ ಇದ್ದಾರೆ. ವ್ಯಕ್ತಿಯ ಕೈಗೇಣು ಅಳತೆಯು ಒಬ್ಬರಿಂದ ಒಬ್ಬರಿಗೆ ಏನಾಗುತ್ತೆ ಅಂತಂದರೆ ಅದು ಅಲ್ಲಿ ಡಿಫ್ರೆನ್ಸನ್ನು ಹೊಂದಿರುತ್ತೆ. ಕೆಲವೊಬ್ರ ಕೈ ಚಿಕ್ಕದಿರ್ಬೋದು, ಕೆಲವೊಬ್ರ ಕೈ ದೊಡ್ಡದಿರ್ಬೋದು. ಹಾಗಾಗಿ ಒಬ್ಬರಿಂದ ಒಬ್ಬರಿಗೆ ಏನಾಗಿರುತ್ತೆ ಅಂತಂದರೆ ಅಲ್ಲಿ ಬೇರೆ ಬೇರೆ ಆಗಿರ್ತದೆ. ಹಾಗಾಗಿ ಡಿ ಆಪ್ಷನ್ ಅನ್ನೋದು ಸರಿಯಾಗಿರ್ತಕ್ಕಂತಹದ್ದು. ನೆಕ್ಸ್ಟು ಮ್ಯಾಚ್ the following ಕೊಟ್ಟಿದ್ದಾರೆ. ಎ ಪಟ್ಟಿಯಲ್ಲಿರುವ ಪದಗಳೊಂದಿಗೆ ಬಿ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿ. ಓಕೆ, ಮೀಟರ್ ಅಂತಕ್ಕಂತಹದ್ದು. ಓಕೆ, ಇಲ್ಲಿ ಸಿಂಬಲನ್ನು ಕೊಟ್ಟಿದ್ದಾರೆ. ಮೀಟರ್ ಅಂತಕ್ಕಂತಹದ್ದು ಎಮ್ಮಿಂದ ಏನು ಮಾಡ್ತಾರೆ ಅಂತಂದರೆ ಸೂಚಿಸ್ತಾರೆ, ಹೌದಾ? ಓಕೆ, then centimetre ಅಂತಕ್ಕಂತಹದ್ದನ್ನು ಸಿ ಎಮ್ ಅಂತಕ್ಕಂತಹದ್ರಿಂದ ಗುರುತಿಸ್ತಾರೆ. ಮಿಲಿಮೀಟರ್ ಅಂತಂದರೆ one millimetre is equal to zero point one centimetre. Okay, then kilometre ಅಂತಂದರೆ one kilometre is equal to thousand metre. ಹಾಗಾಗಿ ಇದು ಸರಿಯಾಗತ್ತೆ. Then next ಇನ್ನೊಂದು ನೋಡ್ಬೋದು ನೀವು, ಸ್ತಂಭ ಎ ಮತ್ತು ಸ್ತಂಭ ಬಿ ಅಂತ ಹೇಳಿ ಕೊಟ್ಟಿದ್ದಾರೆ. ನಿರ್ದೇಶಕ ಬಿಂದು. ಓಕೆ, ನಿರ್ದೇಶಕ ಬಿಂದು ಅಂದರೆ ಏನು? ನಿರ್ದೇಶಕ ಬಿಂದು ಏನು ಸೂಚಿಸ್ತದೆ ಅಂತ ಹೇಳಿ ನೋಡಿದಾಗ ಚಲನೆ ಅಥವಾ ನಿಶ್ಚಲನೆಯನ್ನು ನಿರ್ಧರಿಸುತ್ತದೆ. ಓಕೆ, ಚಲನೆ ಅಥವಾ ಒಂದು ವಸ್ತು ಚಲಿಸ್ತಾ ಇದೆಯಾ ಅಥವಾ ಅಲ್ಲಿ ನಿಶ್ಚಲತೆಯನ್ನು ಹೊಂದಿದೆಯಾ ಅನ್ನೋದನ್ನು ನಿರ್ಧರಿಸ್ತದೆ ನಿರ್ದೇಶಕ ಬಿಂದು. ನಮ್ಯ ಅಳತೆ ಟೇಪು, ಹಾಗಾದರೆ ನಮ್ಯ ಅಳತೆ ಟೇಪು ಅದರಿಂದ ನಾವೇನು ಮಾಡ್ಬೋದು ಅಂತಂದರೆ ವಕ್ರರೇಖೆಯ ಅಳತೆಯನ್ನು ಕೂಡ ಏನು ಮಾಡ್ಬೋದು ಅಂದರೆ ನಾವು ಮಾಡ್ಬೋದು. ಕಿಲೋಮೀಟರ್ ಕಲ್ಲು, ಕಿಲೋಮೀಟರ್ ಕಲ್ಲನ್ನು ನೆಟ್ಟಿರ್ತಕ್ಕಂಥದ್ದನ್ನು ರಸ್ತೆ ಬದಿಗಳಲ್ಲಿ ನೀವು ನೋಡ್ಬೋದು. ಹಾಗಾಗಿ ದೆಹಲಿಯಿಂದ ಇರುವ ಇರ್ತಕ್ಕಂತಹ ಒಂದು ದೂರವನ್ನು ಏನು ಮಾಡ್ತದೆ ಅಂತಂದರೆ ಈ ಒಂದು ಕಿಲೋಮೀಟರ್ ಕಲ್ಲು ಸೂಚಿಸ್ತದೆ. ಚಲನೆ ಕಾಲದೊಂದಿಗೆ ಕಾಯದ ಸ್ಥಾನದಲ್ಲಿ ಆಗ್ತಕ್ಕಂತಹ ಬದಲಾವಣೆಯನ್ನು ನಾವೇನಂತ ಕರಿತೀವಿ ಅಂದರೆ ಚಲನೆ. ಕಾಲದೊಂದಿಗೆ ಕಾಯದ ಸ್ಥಾನದಲ್ಲಿ ಆಗ್ತಕ್ಕಂತಹ, ಕಾಯ ಅಂದರೆ ವಸ್ತು, ವಸ್ತುವಿನ ಸ್ಥಾನದಲ್ಲಿ ಆಗ್ತಕ್ಕಂತಹ ಬದಲಾವಣೆಯನ್ನು ಚಲನೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಥರ್ಟಿ ತ್ರೀ ನೋಡಿ, ರೇಖೀಯ ಚಲನೆ, ವೃತ್ತೀಯ ಚಲನೆ, ಆಂದೋಲನ ಚಲನೆ, ಆವರ್ತಕ ಚಲನೆ. ಓಕೆ, ಅದರದ್ದು ಎಕ್ಸಾಂಪಲ್ಸನ್ನು ಕೊಟ್ಟಿದ್ದಾರೆ. ಹಾಗಾದರೆ ರೇಖೀಯ ಚಲನೆ ಅಂದರೆ ಏನು ಅನ್ನೋದನ್ನು ನಾವು ನೋಡಿದಾಗ ಅದು ನೇರ ಚಲನೆ ಆಗಿರುತ್ತೆ. ಓಕೆ, ಒಂದು ವಸ್ತು ನೇರವಾಗಿ ಚಲಿಸ್ತಾ ಇದ್ದರೆ ಅದನ್ನೇನಂತ ಕರಿತೀವಿ ಅಂತಂದರೆ ರೇಖೀಯ ಚಲನೆ ಅಥವಾ ನೇರ ಚಲನೆ. ಹಾಗಾಗಿ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ತೆಂಗಿನ ಮರದಿಂದ ಕಾಯಿ ಬೀಳ್ತಕ್ಕಂತಹದ್ದು. ವೃತ್ತೀಯ ಚಲನೆ, ಓಕೆ, ಫ್ಯಾನ್ ಬ್ಲೇಡ್ನ ತುದಿಯ ಚಲನೆ ವೃತ್ತಾಕಾರದಲ್ಲಿ ಏನು ಮಾಡ್ತಿರುತ್ತೆ ಅಂದರೆ ಚಲಿಸ್ತಾ ಇರುತ್ತೆ. ಹಾಗಾಗಿ ವೃತ್ತೀಯ ಚಲನೆ ಅಂತ ಹೇಳಿ ಹೇಳ್ತಾರೆ. ಆಂದೋಲನ ಚಲನೆ ಅಂತಂದರೆ ಇಲ್ಲಿ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತಕ್ಕಂತಹದ್ದನ್ನು ಆಂದೋಲನ ಚಲನೆ ಅಂತ ಹೇಳಿ ಕರಿತೀವಿ.